ಇಪ್ಪತ್ತ್ಮೂರು ಜನರನ್ನು ಆಯ್ಕೆ ಮಾಡಿದ್ದಾರೆ ಸರ್. ಇದು ಸರಿ ಇರುವ ಕಾರಣಕ್ಕಾಗಿ ಆಯ್ಕೆ ಆಗಿರ್ತಕ್ಕಂಥ ಘೋಷಣೆ ಆಗಿದೆ. ಇಲ್ಲಾಂದ್ರೆ ತಡೆ ಹಿಡಿಯುವಂಥ ಪ್ರಕ್ರಿಯೆ ಆಗ್ತಾ ಇತ್ತು, ಹೈಕಮಾಂಡ್ ತಡೆ ಹಿಡಿದಿತ್ತು. ಇದು ಅಧಿಕೃತ ಮತ್ತು ಸರಳವಾಗಿರ್ತಕ್ಕಂಥ ಪ್ರಕ್ರಿಯೆಯಲ್ಲಿ ಆಗಿರುವಂಥದ್ದು ಮತ್ತು ಸರಿಯಾಗಿದೆ. ಆ ಕಾರಣಕ್ಕಾಗಿ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಒಂದಿಗೆ ಅನೌನ್ಸ್ ಮಾಡಿದ್ದೇವೆ ಅಂತ ಹೇಳ್ತಿದ್ದಾರೆ.
ನೋಡ್ರಿ, ಅವ್ರಿಗೆ ಅವರು ಕೇಂದ್ರದವ್ರು ನಾನು ವಿಶ್ವಾಸ ತೊಗೊಂಡಾರಿಲ್ಲೋ ಬಿಟ್ಟಾರಿಲ್ಲೋ ನಮ್ಗೆ ಗೊತ್ತಿಲ್ಲ. ಆ ರಾಜ್ಯ Vijayendra ರಾಜ್ಯಾಧ್ಯಕ್ಷ ಆದ್ಮ್ಯಾಗ ಪದಾಧಿಕಾರಿಗಳು ಮಾಡಿದ್ದನ್ನು ಯಾರು ಕೇಳಿಲ್ರಿ. ಒಂದು ಸೈಡ್ ಹೊಂಟೈತದ ಗಾಡಿ. ನೀವು ನೀವು ಹೇಳಿದ್ರಿ ಅವ್ರು ಸರಿಯಾಗಿದೆ, ಅವರು ಎಲ್ಲ ವಿಶ್ವಾಸ ತೊಗೊಂಡಿದ್ದಾರೆ. ಒಮ್ಮೊಮ್ಮೆ ಹೈಕಮಾಂಡ್ ಹಂಗೆ ನಮ್ಗೆ ಕೇಳಿಲ್ಲ ಅಂತ ಹೇಳಕ್ಕೆ ಆಗೋದಿಲ್ಲ. ಅವರು ಅಲ್ಲಿನೂ ವಿಶ್ವಾಸ ತೊಗೊಂಡಿಲ್ಲ, ಗಾಡಿ ಹೊಡೆದೇ ಹೊಡ್ಲಾಕತ್ತಾನ ಹಂಗೆ. ಇದಕ್ಕೆ ಇದನ್ನೇ ಸ್ಟೇರಿಂಗ್ ಇದು ಕಂಟ್ರೋಲ್ ಹೊಡೋದಲ್ಲ, ಎರಡು ವೀಲ್ಗಳು ಹೆಂಗೆ ಬೇಕು ಹಂಗೆ ಓಡಾಡ್ಲಕತ್ತಾವ.
ಅಲ್ಲ ಸರ್, ಇಷ್ಟೆಲ್ಲ ಬೆಳವಣಿಗೆ ಆದ್ರೂ ಕೂಡ ಹೈಕಮಾಂಡ್ ಇದ್ರ ಬಗ್ಗೆ ಗಮನ ಹರಿಸಿಲ್ಲ ಅನ್ನೋ ಥರದಲ್ಲಿ ನೀವು ಹೇಳ್ತಾ ಇದ್ದೀರಾ ಅಂದ್ರೆ ವ್ಯವಸ್ಥೆಗೆ ಅರ್ಥ ಇಲ್ವಲ್ಲ ಸರ್?
ಅಲ್ರಿ, ಗಮ್ ಗಂಭೀರವಾಗಿ ನೋಡ್ರಿ, ಅವ್ರಿಗೆ ಗುರ್ತಿರ್ಲಿಲ್ಲ, ಈಗ ಗುರ್ತಾಗ್ಲಕತ್ತದೆ. ಒಂದು ಕಾಲಿತ್ತು Yediyurappa ಬಿಟ್ಟರೆ ಬಿ ಜೆ ಪಿ ಇಲ್ಲ ಅನ್ನೋಂಥ ಒಂದು ವಾತಾವರಣ ಸೃಷ್ಟಿ ಮಾಡಿಬಿಟ್ಟಿದ್ರು ರಾಜ್ಯದಾಗ. ಈಗಿಲ್ಲ. Yediyurappa ಕುಟುಂಬ ಬಿಟ್ಟರು ಭಾರತೀಯ ಜನತಾ ಪಾರ್ಟಿ ರಾಜ್ಯದಲ್ಲಿ ಕಟ್ಟಿ ನೂರ ನಲ್ವತ್ತು ಸೀಟ್ ತರುವಂಥ ಶಕ್ತಿ ನಮಗೆಲ್ಲ ಇದೆ. ಅದು ಕಾಲು ಹೋಯ್ತದು, ಅದು ಅದೇ ಹಳೆ ಕತೆ, ಅದೇ ಹಳೆ ಕತೆ, ಅದೇ ಹಳೆ ಕತೆ, ಅದೆಲ್ಲ ಹೋಯ್ತದು.
ಇಪ್ಪತ್ತ್ಮೂರು ಜನರನ್ನು ಆಯ್ಕೆ ಮಾಡಿದ್ದಾರೆ ಸರ್. ಇದು ಸರಿ ಇರುವ ಕಾರಣಕ್ಕಾಗಿ ಆಯ್ಕೆ ಆಗಿರ್ತಕ್ಕಂಥ ಘೋಷಣೆ ಆಗಿದೆ. ಇಲ್ಲಾಂದ್ರೆ ತಡೆ ಹಿಡಿಯುವಂಥ ಪ್ರಕ್ರಿಯೆ ಆಗ್ತಾ ಇತ್ತು, ಹೈಕಮಾಂಡ್ ತಡೆ ಹಿಡಿದಿತ್ತು. ಇದು ಅಧಿಕೃತ ಮತ್ತು ಸರಳವಾಗಿರ್ತಕ್ಕಂಥ ಪ್ರಕ್ರಿಯೆಯಲ್ಲಿ ಆಗಿರುವಂಥದ್ದು ಮತ್ತು ಸರಿಯಾಗಿದೆ. ಆ ಕಾರಣಕ್ಕಾಗಿ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಒಂದಿಗೆ ಅನೌನ್ಸ್ ಮಾಡಿದ್ದೇವೆ ಅಂತ ಹೇಳ್ತಿದ್ದಾರೆ.
ನೋಡ್ರಿ, ಅವ್ರಿಗೆ ಅವರು ಕೇಂದ್ರದವ್ರು ನಾನು ವಿಶ್ವಾಸ ತೊಗೊಂಡಾರಿಲ್ಲೋ ಬಿಟ್ಟಾರಿಲ್ಲೋ ನಮ್ಗೆ ಗೊತ್ತಿಲ್ಲ. ಆ ರಾಜ್ಯ Vijayendra ರಾಜ್ಯಾಧ್ಯಕ್ಷ ಆದ್ಮ್ಯಾಗ ಪದಾಧಿಕಾರಿಗಳು ಮಾಡಿದ್ದನ್ನು ಯಾರು ಕೇಳಿಲ್ರಿ. ಒಂದು ಸೈಡ್ ಹೊಂಟೈತದ ಗಾಡಿ. ನೀವು ನೀವು ಹೇಳಿದ್ರಿ ಅವ್ರು ಸರಿಯಾಗಿದೆ, ಅವರು ಎಲ್ಲ ವಿಶ್ವಾಸ ತೊಗೊಂಡಿದ್ದಾರೆ. ಒಮ್ಮೊಮ್ಮೆ ಹೈಕಮಾಂಡ್ ಹಂಗೆ ನಮ್ಗೆ ಕೇಳಿಲ್ಲ ಅಂತ ಹೇಳಕ್ಕೆ ಆಗೋದಿಲ್ಲ. ಅವರು ಅಲ್ಲಿನೂ ವಿಶ್ವಾಸ ತೊಗೊಂಡಿಲ್ಲ, ಗಾಡಿ ಹೊಡೆದೇ ಹೊಡ್ಲಾಕತ್ತಾನ ಹಂಗೆ. ಇದಕ್ಕೆ ಇದನ್ನೇ ಸ್ಟೇರಿಂಗ್ ಇದು ಕಂಟ್ರೋಲ್ ಹೊಡೋದಲ್ಲ, ಎರಡು ವೀಲ್ಗಳು ಹೆಂಗೆ ಬೇಕು ಹಂಗೆ ಓಡಾಡ್ಲಕತ್ತಾವ.
ಅಲ್ಲ ಸರ್, ಇಷ್ಟೆಲ್ಲ ಬೆಳವಣಿಗೆ ಆದ್ರೂ ಕೂಡ ಹೈಕಮಾಂಡ್ ಇದ್ರ ಬಗ್ಗೆ ಗಮನ ಹರಿಸಿಲ್ಲ ಅನ್ನೋ ಥರದಲ್ಲಿ ನೀವು ಹೇಳ್ತಾ ಇದ್ದೀರಾ ಅಂದ್ರೆ ವ್ಯವಸ್ಥೆಗೆ ಅರ್ಥ ಇಲ್ವಲ್ಲ ಸರ್?
ಅಲ್ರಿ, ಗಮ್ ಗಂಭೀರವಾಗಿ ನೋಡ್ರಿ, ಅವ್ರಿಗೆ ಗುರ್ತಿರ್ಲಿಲ್ಲ, ಈಗ ಗುರ್ತಾಗ್ಲಕತ್ತದೆ. ಒಂದು ಕಾಲಿತ್ತು Yediyurappa ಬಿಟ್ಟರೆ ಬಿ ಜೆ ಪಿ ಇಲ್ಲ ಅನ್ನೋಂಥ ಒಂದು ವಾತಾವರಣ ಸೃಷ್ಟಿ ಮಾಡಿಬಿಟ್ಟಿದ್ರು ರಾಜ್ಯದಾಗ. ಈಗಿಲ್ಲ. Yediyurappa ಕುಟುಂಬ ಬಿಟ್ಟರು ಭಾರತೀಯ ಜನತಾ ಪಾರ್ಟಿ ರಾಜ್ಯದಲ್ಲಿ ಕಟ್ಟಿ ನೂರ ನಲ್ವತ್ತು ಸೀಟ್ ತರುವಂಥ ಶಕ್ತಿ ನಮಗೆಲ್ಲ ಇದೆ. ಅದು ಕಾಲು ಹೋಯ್ತದು, ಅದು ಅದೇ ಹಳೆ ಕತೆ, ಅದೇ ಹಳೆ ಕತೆ, ಅದೇ ಹಳೆ ಕತೆ, ಅದೆಲ್ಲ ಹೋಯ್ತದು.